ಸೊ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಇವತ್ತು ನಾನು ಎಮ್ಗಳು ಬಿಟ್ಟಿದ್ನಿ. ಎಮ್ಗಳು ಈ ಕಡೆ ಅದಾವು ನೋಡ್ರಿ, ಇಲ್ಲಿ ಎಮ್ಗಳು ಅದಾವು. ಈ ಕಡೆ ಎಲ್ಲ ಮಳೆ ಭಾಳ ಆಗಿತ್ತು, ಆಮೇಲೆ ನೀರು ಭಾಳ ನಿಂತೈತಿ. ಈ ಕಡೆ ಎಲ್ಲ ಡೇಂಜರ್ ಐತಿ, ಕಣಿವೆ ಐತಿ. ಈ ಕಡೆನ ಮುಂದೆ ನಿಂತು ಮೆಸಾಕತ್ತಿದ್ನಿ. ಮತ್ತೊಂದಂದ್ರೆ ಇಷ್ಟು ದಿನ ನಾ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿರ್ಕಿಲ್ಲ, ಇದು ಫಸ್ಟ್ ಟೈಮ್ ಮಾತಾಡಕತ್ತೀನಿ. ಏನರ ತಪ್ಪಿದ್ರೆ ಕ್ಷಮಿಸ್ರಿ. ಹಾಂ, ಇಲ್ಲಿ ನೋಡ್ರಿ, ಈಗ ಎಮ್ಗಳು ಹೆಂಗೆ ಮೇಯಾಕತ್ತಾವ ಅಂತ ನಿಮಗೆ ತೋರಿಸ್ತೀನಿ. ನೋಡ್ರಿ, ಮಸ್ತ್ ಎಮ್ಗಳು ಮೇಯಾಕತ್ತಾವು. ಇವತ್ತಂತೂ ಮೇವ ಮಾಡಿಲ್ಲ ನಾನು. ಆ್ಯಕ್ಚುಲಿ ಒಂದು ಹೊರಿ ಅಷ್ಟೇ ಮಾಡಿದ್ನಿ, ಅದನ್ನು ಬಿಟ್ಟರೆ ಏನು ಮಾಡಲಿಲ್ಲ. ಡೈಲಿ ಎರಡು ಮೂರು ಹೊರಿ ಮಾಡ್ತಿದ್ನಿ, ಇವತ್ತು ಮಾಡಲಿಲ್ಲ. ಯಾಕಂದ್ರೆ ಬೆಳಗ್ಗೆನೂ ಬಿಟ್ಟಿದ್ನಿ ಮತ್ತು ಸಾಯಂಕಾಲನೂ ಬಿಟ್ಟಿದ್ನಿ. ಸಂಜೆ ಆಗಕ್ಕೆ ಬಂದೈತಿ ನೋಡ್ರಿ, ಸೂರ್ಯ ಮುಳಗಾಕತ್ತಾನು. ನಾವು ಇನ್ನೊಂದು ಹತ್ತು ಹದಿನೈದು ನಿಮಿಷ ಮೇಯ್ಸಿ ನೋಡ್ರಿ ಹೆಂಗೆ ಮೇಯತ್ತಾವ ಎಮ್ಗಳ. ಇವೇನಪ್ಪ ಯಾವಾಗ ನೋಡಿದಾಗ ಎಮ್ಗಳು ವಿಡಿಯೋ ತೋರಿಸ್ತಾನೋ, ಇವೇನು ಬೇರೆದೇನು ಮಾಡೋದಿಲ್ಲ ಎಂಬಲ್ಲ ಅಂದ್ಕೊಂಡಿರ್ಬೇಕು. ಹಂಗೇನು ಅನ್ಕೋಬೇಡ್ರಿ. ನಾವು ಕೆ ಬಿ ಆಗ ವರ್ಕ್ ಮಾಡ್ತೀವಿ, ಜಿ ಅದು ಅಲ್ಲಿ ಕಾಂಟ್ಯಾಕ್ಟ್ ಬೇಸ್ ಮ್ಯಾಗ. ಮತ್ತು ಅಲ್ಲಿ ಡ್ಯೂಟಿ ಮಾಡಕತ್ತು ಹದಿನಾಲ್ಕು ವರ್ಷ ಆಯ್ತು. ತಿಂಗಳದಾಗ ಒಂದು ಎಂಟು ದಿನ ಡ್ಯೂಟಿ ಇರ್ತೈತಿ. ಡ್ಯೂಟಿ ಮುಗಿಸ್ಕೊಂಡ ಮತ್ತು ಇಪ್ಪತ್ತೆರಡು ದಿವ್ಸ ಹೊಲ್ದಾಗಿಂದ ದಗ್ದ ಮಾಡ್ತೀವಿ. ಇರೋರೊಬ್ರು ಅದೀವಿ ನಾವು, ಹೊಲ್ದಾಗಿಂದು ಮಾಡ್ಬೇಕು ಮತ್ತು ಕೆ ಬಿ ಡ್ಯೂಟಿನೂ ಮಾಡಬೇಕು. ದನಗಳಿಲ್ದ ನಡೆಯೋದಿಲ್ಲ, ಅದು ಹೊಲಕ್ಕೆ ಗೊಬ್ಬರ ಆಗ್ತೈತಿ ಮೇನಂದ್ರೆ. ಮತ್ತು ಮೇವು ನಾಶ ಆಗೋದಿಲ್ಲ. ಇದ್ದ ಮೇವೆಲ್ಲ ತಂದು ಒಂದು ಸ್ವಲ್ಪ ಒಗದು ಅಂದ್ರೆ ದನಗಳು ಚಲೋ ಆಗ್ತಾವೆ, ಸಗಣಿನೂ ಆಗ್ತೈತಿ, ಹಾಲು ಆಗ್ತೈತಿ, ಎಲ್ಲನೂ ಆಗ್ತೈತಿ. ಹೆಂಗಂತೀರಿ? ಸೊ ಆ ಒಂದು ಕಾರಣಕ್ಕಾಗಿ ಮಾಡಾಕತ್ತಿದ್ನಿ. ಮತ್ತೊಂದಂದ್ರೆ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದು ಹೇಳ್ರಿ. ಲಾಸ್ಟ್ ವಿಡಿಯೋ ಮುಗಿದ ನಂತರ ಸಾಯಂಕಾಲ ಆದ್ರೂ ಹೋಗಲ್ವ ಎಮ್ಗಳ ಮನೆಗೆ. ಇನ್ನೊಂದು ಸ್ವಲ್ಪ ಆಗಲಿ, ಹೊಡ್ಕೊಂಡು ಹೋಗಿಬಿಡೋಣ ಮನೆಗೆ.